Hello everyone, welcome back to Reiki Healer channel. So ಇವತ್ತು ನಾನು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಇವತ್ತು ಟಾಪಿಕ್ ಬಂದು ಥರ್ಡ್ ಪಾರ್ಟಿ ಎನರ್ಜಿ ಹೇಗಿದೆ. ಸೊ ಅವರು ಥರ್ಡ್ ಪಾರ್ಟಿ ಜೊತೆ ಇದ್ದರೆ ಕರೆಂಟ್ಲಿ ಅವ್ರ ಜೊತೆ ಹೇಗಿದ್ದಾರೆ ಅವರು, ಅಥವಾ ನಿಮ್ಮ ಇಬ್ಬರ ಮಧ್ಯೆ ಥರ್ಡ್ ಪಾರ್ಟಿ ಎನರ್ಜಿ ಇದೆಯಾ, if in case ನಿಮಗೆ ಗೊತ್ತಿಲ್ಲ ಅಂತ ಇದ್ದರೆ. ಸೊ ಈ ರೀತಿ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ Law of attraction ಕಲ್ತ್ಕೊಳ್ಬೇಕು, ನಾಳೆ ಬಂದು ವೆಬಿನಾರ್ ಇರುತ್ತೆ. ಸೊ ಮಿಸ್ ಮಾಡಬೇಡಿ ವೆಬಿನಾರ್ನ. Law of attraction ಯಾರೆಲ್ಲ ಕಲ್ತ್ಕೊಳ್ಬೇಕು ಅಂದ್ಕೊಳ್ತಾ ಇದ್ದೀರಾ ಅಂತ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಜಾಯ್ನ್ ಆಗಬಹುದು. ಡೀಟೇಲ್ಸ್ ಬಂದು ನನ್ನ ಚಾನಲ್ನಲ್ಲಿ ಇದೆ, ಅಥವಾ ನನಗೆ WhatsApp ಮೆಸೇಜ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಕ್ಕತ್ತೆ. ಹಾಗೆ ಯಾರಿಗೆಲ್ಲ ರಿಲೇಷನ್ಶಿಪ್ ಹೀಲಿಂಗ್ ಬೇಕಿದೆ, ಸೊ ನಮ್ಮ ಇಬ್ಬರ ಮಧ್ಯೆ ಇರೋ ಬ್ಲಾಕೇಜಸ್ನ ಕ್ಲಿಯರ್ ಮಾಡ್ಕೊಳ್ಬೇಕು, ಸೊ ರೇಕಿ ಹೀಲಿಂಗ್ ಇರುತ್ತೆ. ಸೊ ಯಾರಿಗೆಲ್ಲ ರಿಲೇಷನ್ಶಿಪ್ ಹೀಲಿಂಗ್ ಬೇಕು ಅಂತ ಇಂಟ್ರೆಸ್ಟ್ ಇದೆ, so you can take. And also personal reading. So ಇದು ಬಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನೀವು ಯೂಟ್ಯೂಬಲ್ಲಿ ಏನು ವೀಡಿಯೋ ನೋಡ್ತೀರಾ, ಸೊ ನನಗೋಸ್ಕರ ನಾನು ಪರ್ಸ್ನಲ್ ರೀಡಿಂಗ್ ತೊಗೊಳ್ಬೇಕು ಅಂತ ನಿಮಗೆ ಅನಿಸ್ದಾಗ ಆವಾಗ ನೀವು ಪರ್ಸ್ನಲ್ ರೀಡಿಂಗ್ನ ತೊಗೊಳ್ಬಹುದು. ಟು ನೋ ಕ್ಲಾರಿಟಿ, ನಿಮಗೆ ಕ್ಲಾರಿಟಿ ಬೇಕು ಅಂದಾಗ ಪರ್ಸ್ನಲ್ ರೀಡಿಂಗ್ ತೊಗೊಳ್ಬಹುದು. ಆ್ಯಂಡ್ ಯಾರೆಲ್ಲ ಕರೀರ್ನ ನಾನು ಇದರಲ್ಲಿ ಸ್ಟಾರ್ಟ್ ಮಾಡಬೇಕು, ಸೊ ನನ್ನ ಕೋರ್ಸಸ್ನ ಕಲ್ತ್ಕೊಳ್ಬೇಕು, so tarot, money reiki, law of attraction and candle wax course available ಇದೆ. So you can learn. Bracelet ಸಹ ಇದೆ, ಎನರ್ಜೈಸ್ಡ್ ಆಗಿರುತ್ತೆ. ಸೊ ಇದು ಬಂದು ರೇಕಿ ಹೀಲಿಂಗಿಂದ ಎನರ್ಜೈಸ್ಡ್ ಆಗಿರುತ್ತೆ. ಸೊ ನಾರ್ಮಲ್ ಬ್ರೇಸ್ಲೆಟ್ಸ್ ಅಲ್ಲ. ಸೊ ಇಂಟ್ರೆಸ್ಟ್ ಇರೋರು WhatsApp ಮೆಸೇಜ್ ಮಾಡ್ಬೋದು, ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ. Thank you. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. Thank you universe, thank you angels. So ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದಾರೆ ಅವ್ರಿಗೆಲ್ಲ ಆದಷ್ಟು ಕ್ಲಾರಿಟಿ ಸಿಗಲಿ ಅಂತ ನಾನು ಬಯಸ್ತೀನಿ. ಸೊ ನಿಮ್ಮ ಒಂದು ರಿಲೇಷನ್ಶಿಪ್ ಬಗ್ಗೆ ತುಂಬ ಜನಕ್ಕೆ ಇಲ್ಲಿ ಗೊತ್ತಿದೆ, ತುಂಬ ಸ್ಪ್ರೆಡ್ ಆಗಿದೆ ನಿಮ್ಮ ಒಂದು ರಿಲೇಷನ್ಶಿಪ್ ವಿಷಯ. ಸೊ ನೀವು ಖುಷಿಯಾಗಿದ್ದಾಗ ತುಂಬ ಜನಕ್ಕೆ ಹೇಳ್ಕೊಂಡಿರಬಹುದು. ಸೊ ನೀವು ರಿಲೇಷನ್ಶಿಪ್ನಲ್ಲಿ ಇದ್ರಿ, ನೀವು ಪ್ರೀತಿ ಮಾಡ್ತಾಯಿದ್ರಿ ಅಂತ ತುಂಬ ಜನಕ್ಕೆ ಇಲ್ಲಿ ಗೊತ್ತಿದೆ. ಆ್ಯಂಡ್ ತುಂಬ ಸ್ಲೋ ಪ್ರೋಗ್ರೆಸ್ ಇದೆ ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ರಿಪ್ಲೇಸ್ ಆಗಿರ್ಬೋದು, ಅವ್ರ ಕಡೆಯಿಂದ ನಿಮಗೆ ಮಾತು ಅಥವಾ ಕಮಿಟ್ಮೆಂಟ್ ಸಿಗೋದು ತುಂಬ ಸ್ಲೋ ಪ್ರೋಗ್ರೆಸ್ ಇಲ್ಲಾಗಿದೆ.
ಆ್ಯಕ್ಷನ್ ತಗೊಳ್ಳೋಕ್ಕೆ ಅವರು ರೆಡಿ ಇಲ್ಲ. ನಾನು ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಯೋಚನೆ ಮಾಡ್ತಾ ಇಲ್ಲ. ಆ್ಯಂಡ್ ಥರ್ಡ್ ಪಾರ್ಟಿ ಎನರ್ಜಿ ಇಲ್ಲಿ ಕೆಲವರ ವಿಷಯದಲ್ಲಿ ಇಲ್ಲ. ಆ್ಯಂಡ್ ತುಂಬ ಸೊ ಈ video ninety percent of the ಪೀಪಲ್ಗೆ ಬಂದು ಥರ್ಡ್ ಪಾರ್ಟಿ ಎನರ್ಜಿ ಪ್ರೆಸೆನ್ಸ್ ಇದೆ. ಸೊ ಇನ್ನು ಟೆನ್ ಪರ್ಸೆಂಟ್ ಮಾತ್ರ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಇಲ್ಲ. ಸೊ ಯಾರಿಗೆ ರೆಸೊನೇಟ್ ಆಗುತ್ತೆ ಅವರು ತೊಗೊಳ್ಬಹುದು. ತುಂಬ ಜನ ವೀಡಿಯೋಸ್ ನೋಡ್ತಾ ಇರ್ತೀರಾ, ಸೊ ನಿಮಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನ ತಗೊಳ್ಳಿ. ಇಲ್ಲಿ ಎಮ್ಮಿಂದ ನಿಮ್ಮ ಪಾರ್ಟ್ನರ್ ನೇಮ್ ಸ್ಟಾರ್ಟ್ ಆಗ್ಬೋದು, ಎಮ್ ಇ ಹೆಚ್ಚಿಂದ ಸಹ ಸ್ಟಾರ್ಟ್ ಆಗ್ಬೋದು. ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆ ರಿಲೇಷನ್ಶಿಪ್ನಲ್ಲಿದ್ದಾಗ ತುಂಬ ಸಲ ಕೇಳ್ತಿದ್ರು ಅನಿಸುತ್ತೆ, ನನ್ನ ಮೇಲೆ ನಂಬಿಕೆ ಇಲ್ವಾ, ಲೈಕ್ ತುಂಬ ಮ್ಯಾನಿಪುಲೇಟ್ ಮಾಡಿದ್ದಾರೆ ನಿಮ್ಮನ್ನು. ಸೊ ಮ್ಯಾನಿಪುಲೇಷನ್ ಅಂತ ಬಂದಾಗ ಸೊ ಅವರು ನಿಮ್ಮನ್ನು ತುಂಬ ನಂಬ್ಸೋಕ್ಕೆ ಟ್ರೈ ಮಾಡಿದ್ದಾರೆ ಆ್ಯಂಡ್ ನೀವು ಸಹ ಅಷ್ಟೇ ನಂಬಿದ್ದೀರಾ, ತುಂಬ ನಂಬಿಕೆ ನಿಮಗಿತ್ತು. ಆ್ಯಂಡ್ ಈಗ ನೀವೆಷ್ಟು ನಂಬಿದ್ರಿ ಅಷ್ಟು ನಿಮಗೆ ಇಲ್ಲಿ ಚೀಟಿಂಗ್ ಆಗಿದೆ, ಬ್ರೇಕಪ್ ಸಿಚುಯೇಷನಲ್ಲಿ ಇದ್ದೀರಾ, ತುಂಬ ದಿನ ಆಗಿದೆ ನಿಮ್ಮ ಬ್ರೇಕಪ್ ಆಗಿ. ಸೊ ನೋ ಕಾಂಟ್ಯಾಕ್ಟೇ ಬೇರೆ, ಬ್ರೇಕಪ್ಪೇ ಬೇರೆ. ಸೊ ನಿಮ್ಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನ ತೊಗೊಳ್ಳಿ. ತುಂಬ ಸಲ ಅನಿಸಿದೆ ನಿಮಗೆ, ನನಗೆ ಚೀಟ್ ಮಾಡಿಬಿಟ್ರು, ನಾನು ಎಷ್ಟು ಲಾಯಲ್ ಆಗಿದ್ದೆ ಅಂತ. ಥರ್ಡ್ ಪಾರ್ಟಿಯಿಂದ ಸಿ ಥರ್ಡ್ ಪಾರ್ಟಿ ಅಂತ ಬಂದರೆ ಅವರು ಇನ್ನೊಂದು ಅಫೈರ್ ಆಗಿರಬೇಕು ಅಥವಾ ಇನ್ನೊಂದು ಪರ್ಸನ್ ಜೊತೆ ರಿಲೇಷನ್ಶಿಪ್ನಲ್ಲಿ ಇರಬೇಕು ಅಂತಲೇ ಇಲ್ಲ. ಅವರು ಬಂದು ಲೈಕ್ ನಿಮಗೆ ಯಾರು ಥರ್ಡ್ ಪಾರ್ಟಿ ಅಂತ ಅನಿಸುತ್ತೆ, ಯಾರಿಂದ ಈ ಒಂದು ರಿಲೇಷನ್ಶಿಪ್ ಹಾಳಾಗಿದೆ. ಸೊ ಅವರು ಬಂದು ಸಿಸ್ಟರ್ ಆಗಿರ್ಬೋದು, ಮದರ್ ಆಗಿರ್ಬೋದು. ಸೊ ಈ ರೀತಿಯೂ ಕೆಲವರ ವಿಷಯಕ್ಕೆ ಬರ್ತಾ ಹೋಗುತ್ತೆ. ಇನ್ನು ಕೆಲವರ ವಿಷಯದಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಬಂದು ಅದರ್ ರಿಲೇಷನ್ಶಿಪ್ ಸಹ ಆಗಿರ್ಬೋದು. ಆ್ಯಂಡ್ ಆಫ್ಟರ್ ಮ್ಯಾರೇಜ್ ಇಲ್ಲಿ ತುಂಬ ಜನ ಖುಷಿಯಾಗಿರಲಿಲ್ಲ, ಪದೇ ಪದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆ್ಯಂಡ್ ಜಗಳಗಳಾಗ್ತಾಯಿತ್ತು ಅಂತ ಕಾಣಿಸ್ತಿದೆ.
ಸೊ ನೀವಿಲ್ಲಿ ಯಾವುದೇ ಒಂದು ರಿಸ್ಕನ್ನ ನಾನು ತಗೊಳ್ಳೋಕ್ಕೆ ರೆಡಿ ಇದ್ದೀನಿ ಅಂತ ನಿಮಗೆ ನೀವು ಹೇಳ್ಕೊಳ್ತಾ ತುಂಬ ನಂಬಿಕೆ ಇಟ್ಟು ಪ್ರೀತಿ ಮಾಡಿದ್ರಿ, ಏನೇ ಆದರೂ ಪರವಾಗಿಲ್ಲ, because ನಿಮ್ಮನ್ನು ಅವರು ಅಷ್ಟು ಪ್ರೀತಿಸ್ತಾ ಇದ್ದರು, ನಿಮಗೆ ಅಷ್ಟು ನಂಬಿಕೆ ಕೊಡ್ತಾಯಿದ್ರು. ಆ್ಯಂಡ್ ಯಾರೂ ಇಲ್ಲದೆ ಇರೋ ಅಂಥ ಟೈಮಲ್ಲಿ ನಿಮಗೆ ನಿಮ್ಮ ಜೊತೆ ಇದ್ದರು ಅಂತ ಕಾಣಿಸುತ್ತೆ. ಸೊ ಅದು ನಿಮಗೆ ಅವ್ರನ್ನ ಎಲ್ಲೂ ಬಿಟ್ಕೊಡ್ಬೇಕು ಅಂತ ಅನಿಸಿರಲಿಲ್ಲ. ಸೊ ಆಗ ನೀವು ಈ ಒಂದು ಪ್ರೀತಿಯನ್ನು ಒಪ್ಕೊಂಡಿರಬಹುದು. ಬಟ್ ಟೈಮ್ ಆಗ್ತಾ ಆಗ್ತಾ ಇಲ್ಲಿ ಚೀಟಿಂಗ್ ಆಗಿದೆ, ನಿಮ್ಮ ಟ್ರಸ್ಟ್ ಬ್ರೋಕನ್ ಆಗಿದೆ, ನೀವು ಸಹ ಡಿಪ್ರೆಷನಲ್ಲಿ ಇರ್ಬೋದು. ಸೊ ಡೇ ಆ್ಯಂಡ್ ನೈಟ್ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ. ಅವ್ರಿಗೆ ಇನ್ಯಾವುದೋ ವಿಷಯದಲ್ಲಿ ಥರ್ಡ್ ಪಾರ್ಟಿ ಸರಿ ಅಂತ ಅನಿಸಿರ್ಬೋದು. ಅವರು ಅವ್ರನ್ನ ಬ್ಲೈಂಡಾಗಿ ನಂಬಿದ್ದಾರೆ ಇಲ್ಲಿ. ನಿಮಗೆ ಇಲ್ಲಿ ಅವರು ನನ್ನ ಲೈಫಲ್ಲಿ ಇಲ್ಲ ಅಂದರೆ ನನಗೆ ಇನ್ಕಂಪ್ಲೀಟ್ ಅನಿಸುತ್ತೆ, ಸೊ ನನಗೆ ಬೇಕು. ನಿಮಗೆ ಪೇಷನ್ಸ್ ಇಲ್ಲ. ಮೇಜರ್ ಮೆಜಾರಿಟಿ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಪೇಷನ್ಸ್ ಅನ್ನೋದೇ ಇಲ್ಲ ನಿಮಗೆ. ಲೈಕ್ ನಿಮ್ಗೆ ಯಾವಾಗಲೂ ತಿಳ್ಕೊಳ್ಬೇಕು ಅನ್ನಿಸ್ತಾ ಇರುತ್ತೆ, ಅವ್ರು ಏನು ಮಾಡ್ತಾ ಇದ್ದಾರೆ, ಅವ್ರು ಯಾರ ಜೊತೆ ಏನು ಮಾತಾಡ್ತಿದ್ದಾರೆ, ತುಂಬ ಕ್ಯೂರಿಯಾಸಿಟಿ ಅವ್ರ ಲೈಫ್ ಬಗ್ಗೆ ನಿಮಗೆ. Because ನೀವು ಪ್ರೀತಿ ಮಾಡಿದ್ದೀರಾ, ಸೊ ಅದರಿಂದ ನಿಮಗೆ ತುಂಬ ಕ್ಯೂರಿಯಾಸಿಟಿ ಉಂಟಾಗುತ್ತೆ. ಅವರು ನಿಮಗೆ ಟೈಮ್ ಕೊಡ್ತಾ ಇಲ್ಲ, ಸೊ ಅದಕ್ಕೋಸ್ಕರ ನಿಮಗೆ ನೆಗೆಟಿವ್ ಥಾಟ್ಸ್ ಬರುತ್ತೆ, ತುಂಬ ಡಿಸ್ಟ್ರ್ಯಾಕ್ಟ್ ಆಗ್ತೀರಾ, ಮೈಂಡ್ ತುಂಬ ಕಂಟ್ರೋಲಿಗೆ ಸಿಗಲ್ಲ, ಏನೇನೋ ಯೋಚನೆ ಮಾಡ್ತೀರಾ. ಇಲ್ಲಿ ಬ್ಲಾಕಲ್ಲಿ ಸಹ ತುಂಬ ಜನ ಇದ್ದೀರಾ. ನೀವು ಥರ್ಡ್ ಪಾರ್ಟಿ ಬಗ್ಗೆ ಥಿಂಕ್ ಮಾಡ್ತಾ ಇರ್ತೀರಾ ಕೆಲವೊಂದು ಬಾರಿ. ಸೊ ನನ್ನ ಪಾರ್ಟ್ನರ್ನ ನನ್ನಿಂದ ಕಿತ್ಕೊಂಡ್ಬಿಟ್ರು, ಸೊ ನನ್ನ ಪಾರ್ಟ್ನರ್ಗೆ ಏನೆಲ್ಲ ಹೇಳಿದರು, ನಿಮ್ಮ ಮೇಲೆ ಇಲ್ಲಿ ಇಲ್ಲದೆ ಇರೋದನ್ನು ಸಹ ಇಲ್ಲಿ ತುಂಬ ಜನ ಹೇಳಿರ್ಬೋದು. ತುಂಬ ನೆಗೆಟಿವ್ ಆಗಿ ಮ್ಯಾನಿಪುಲೇಟ್ ಮಾಡಿದ್ದಾರೆ ನಿಮ್ಮ ಪಾರ್ಟ್ನರ್ನ. ಸೊ ಇದು ಹೀಗಿರಲ್ಲ ಹೀಗಿರುತ್ತೆ ಅಂತ ಅವರು ತುಂಬ ಅವ್ರಿಗೆ ಹೇಳಿರ್ಬೋದು. ಪದೇ ಪದೇ ಹೇಳಿ ಹೇಳಿ ನಿಮ್ಮ ಮೇಲೆ ಇರುವಂಥ ಒಂದು ಅಭಿಪ್ರಾಯನ ಅವರು ಬದಲಾಯಿಸಿದ್ದಾರೆ.
ಇಲ್ಲಿ ತುಂಬ ಜನ ನೀವು ಬದಲಾಗಿದ್ದೀರಾ ಅಂತ ಅಂದ್ರೂ ನಿಮ್ಮ ಪಾರ್ಟ್ನರ್ ಇಲ್ಲಿ ನಂಬೋಕ್ಕೆ ರೆಡಿ ಇಲ್ಲ. ಅಷ್ಟು ಬ್ರೈನ್ ವಾಶ್ ಮಾಡಿದ್ದಾರೆ ನಿಮ್ಮ ಪಾರ್ಟ್ನರ್ಗೆ. ಸೊ ನೀವೇನೇ ಹೇಳಿದ್ರು ಸಹ ಅವರು ನಂಬ್ತಾ ಇಲ್ಲ. ನಿಮ್ಮಿಂದ ಏನಾದರೂ ಹಿಂದೆ ನಿಮ್ಮ ಪಾಸ್ಟ್ನಲ್ಲಿ ತಪ್ಪಾಗಿದ್ದರೆ, ಸೊ ಈಗ ನೀವು ಅದನ್ನು ಅರ್ಥ ಮಾಡಿಕೊಂಡು ಬದಲಾಗಿದ್ದರೂ ಸಹ ಆ ಥರ್ಡ್ ಪಾರ್ಟಿ ಅಷ್ಟು ಚೆನ್ನಾಗಿ ಇಲ್ಲಿ ಮ್ಯಾನಿಪುಲೇಟ್ ಮಾಡಿದ್ದಾರೆ. ನಿಮ್ಮಿಂದ ದೂರ ಮಾಡಬೇಕು ಅಂತಲೇ ಅವರು ಈ ಈ ರೀತಿ ಮಾಡಿದ್ದಾರೆ. ಸೊ ಇದು ಫ್ಯೂಚರಲ್ಲಿ ಸರಿ ಹೋಗುವಂಥ ಚಾನ್ಸಸ್ ಕಾಣಿಸ್ತಾ ಇಲ್ಲ, because ಅಷ್ಟೆಲ್ಲ ಮ್ಯಾನಿಪುಲೇಷನ್ ನಡೆದಿದೆ. ಆ್ಯಂಡ್ ನೀವು ಮೂವ್ ಆನ್ ಆಗಬೇಕು ಅಂತ ಹೇಳ್ತಾ ಇದೆ. ಸೊ ಯಾರಿಗೆಲ್ಲ ಮೂವ್ ಆನ್ ಆಗಬೇಕು ಅನ್ನಿಸ್ತಾ ಇದೆ, you can definitely move on. So ಈ ಒಂದು ರಿಲೇಷನ್ಶಿಪ್ಪಿಂದ ಹೊರಗೆ ಬನ್ನಿ ಆ್ಯಂಡ್ ನಿಮ್ಮ ಲೈಫ್ ಇನ್ನೂ ಪಾಸಿಟಿವ್ ಆಗಿ ಚೆನ್ನಾಗಿರುತ್ತೆ. Because ಈ ಪರ್ಸನ್ ಜೊತೆ ನೀವು ಖುಷಿಯಾಗಿರೋದಿಲ್ಲ. ಅವರು ನಿಮಗಿಂತ ಥರ್ಡ್ ಪಾರ್ಟಿ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ದಾರೆ. ಅವರು ಆ ರೀತಿ ಅವ್ರಿಗೆ ಕ್ರಿಯೇಟ್ ಮಾಡಿರ್ಬೋದು. ಸೊ ಅಷ್ಟು ನಂಬಿಕೆನ ಅವರು ಬರೋ ಥರ ಮಾಡ್ಕೊಂಡಿರ್ಬೋದು. ಅದಕ್ಕೋಸ್ಕರ ಇದು ಫ್ಯೂಚರ್ನಲ್ಲಿ ಸಹ ಅವರು ಬರೋದಿಲ್ಲ ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ ಮತ್ತೆ ರಿಯೂನಿಯನ್ ಆಗೋದಿಲ್ಲ. ಸೊ ನೀವು ನಿಮ್ಮ ಪ್ಲ್ಯಾನ್ಸ್ ಏನಿದೆ ಅದನ್ನು ಗಮನದಲ್ಲಿ ಇಟ್ಕೊಂಡು ಮೂವ್ ಆನ್ ಆಗಿ. ಸೊ ಆ ಒಂದು ಫ್ಯೂಚರ್ ಜೊತೆ ನೀವು ನೆಕ್ಸ್ಟ್ ಪಾತ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಇನ್ ಫ್ಯೂಚರ್ ನೀವು ಹ್ಯಾಪಿಯಾಗಿರ್ತೀರಾ. ಲೈಕ್ ಈ ಪರ್ಸನ್ ಜೊತೆ ಎಲ್ಲ ನೀವು ಈ ಒಂದು ರಿಲೇಷನ್ಶಿಪ್ಪಿಂದ ಮೂವ್ ಆನ್ ಆದರೆ ಫ್ಯೂಚರ್ನಲ್ಲಿ ನೀವು ತುಂಬ ಚೆನ್ನಾಗಿರ್ತೀರಾ. ಸೊ ಮೂವ್ ಆನ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ, ಸೊ ಆದಷ್ಟು ನೀವು ಸ್ಟ್ರಾಂಗ್ ಆಗಿ ಅಂತ ಹೇಳ್ತಾ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ Law of attraction ಯಾರೆಲ್ಲ ಕಲಿಬೇಕು, ಲೈಕ್ ಯಾರೆಲ್ಲ ಡಿಪ್ರೆಷನಲ್ಲಿ ಇದ್ದೀರಾ, ನಿಮಗೆ ತುಂಬ ಅವಶ್ಯಕತೆ ಬಂದು law of attraction webinar. So you can join for the webinar. Thank you so much. God bless you all.